ಈರುಳ್ಳಿ ಬೆಳೆದ ರೈತರು ಕಂಗಾಲಾಗಿದ್ದಾರೆ. ರೈತರ ನಿರೀಕ್ಷೆಯಂತೆ ಉತ್ತಮ ಬೆಳೆ ಬಂದರೂ ಸಹ ಲಾಭ ಸಿಗಲಾರದೆ ರೈತರು ದಿಕ್ಕು ತೋಚದಂತಾಗಿದ್ದಾರೆ. ಹೀಗಾಗಿ ರೈತರು ಬೆಳೆದಿರುವಂತಹ ಈರುಳ್ಳಿಗೆ ಸರ್ಕಾರ ಕೂಡಲೇ ವೈಜ್ಞಾನಿಕವಾಗಿ ಬೆಂಬಲ ಬೆಲೆಯನ್ನ ನಿಗದಿಪಡಿಸಬೇಕು. ಸರ್ಕಾರ ಕೂಡಲೇ ಸೂಕ್ತ ಪರಿಹಾರವನ್ನು ಒದಗಿಸುವ ಮೂಲಕ ಅನ್ನದಾತರನ್ನ ಸಂಕಷ್ಟದಿಂದ ಪಾರು ಮಾಡಬೇಕು. ಇಲ್ಲವಾದರೆ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಸಿದ್ದಾರೆ. ಕಳೆದ ಕೆಲವು ದಿನಗಳಲ್ಲಿ Karnataka ದ ಮಾರುಕಟ್ಟೆಯಲ್ಲಿ ಈರುಳ್ಳಿ ಬೆಲೆಗಳಲ್ಲಿ ತೀವ್ರ ಕುಸಿತ ಕಂಡು ಬರ್ತಾ ಇದೆ. ಕೆಲವೇ ದಿನಗಳಲ್ಲಿ ಕ್ವಿಂಟಾಲ್ಗೆ ರೂಪಾಯಿ 300ರಿಂದ 400 ದರ ಮಾತ್ರ ದಾಖಲಾಗಿದ್ದು, ರೈತರಲ್ಲಿ ಆತಂಕ ಗಟ್ಟಿಯಾಗಿ ವಿಸ್ತಾರವಾಗಿದೆ. ತಜ್ಞರ ಅಭಿಪ್ರಾಯದ ಪ್ರಕಾರ ಬೆಲೆ ಕುಸಿತಕ್ಕೆ ಪ್ರಮುಖ ಕಾರಣಗಳು ಏನಂದ್ರೆ, ಈ ವರ್ಷ ಉತ್ತಮ ಮಳೆ ಸುರಿಯುವುದರಿಂದ ಕೊಯ್ಯುವಿಕೆ ಹಾಗೆ ಹೆಚ್ಚಿನ ಪ್ರಮಾಣದಲ್ಲಿ ನಡೆದಿದೆ. ಕೇಂದ್ರ ಮತ್ತು ಇತರ ರಾಜ್ಯಗಳಿಂದ ರಾಜ್ಯಕ್ಕೆ ಈರುಳ್ಳಿ ಹೆಚ್ಚಿನ ಮಟ್ಟದಲ್ಲಿ ಪೂರೈಕೆ ಆಗ್ತಾ ಇದೆ ಹಾಗೂ ರಫ್ತಿಗೆ ಅಗತ್ಯ ಬೇಡಿಕೆ ಕಡಿಮೆಯಾಗಿರುವುದು. ಬೆಲೆ ಕುಸಿತದ ಪರಿಣಾಮವಾಗಿ ರೈತರು ತಮ್ಮ ಬೆಳೆಗೆ ನಿರೀಕ್ಷಿತ ಲಾಭವನ್ನ ಪಡೆಯಲಾಗದೆ ನಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಹೆಚ್ಚಿನ ವೆಚ್ಚದ ಬೆಳೆ ಕಡಿಮೆ ದರಕ್ಕೆ ಮಾರಾಟವಾಗ್ತಾ ಇರೋದ್ರಿಂದ ಸಾಲ ತೀರಿಸುವಲ್ಲಿ ಕಷ್ಟ, ಹೊಸ ಹೂಡಿಕೆಗಳಲ್ಲಿ ಹಿಂಜರಿವು ಮತ್ತು ಗ್ರಾಮೀಣ ಆರ್ಥಿಕ ಚಟುವಟಿಕೆಗಳ ನಿಧಾನ ಅನುಭವವಾಗುವ ಸಾಧ್ಯತೆ ಹೆಚ್ಚಾಗಿದೆ. ಮಾರುಕಟ್ಟೆಯಲ್ಲಿ ಈ ಅಸ್ಥಿರತೆಯಿಂದ ತಾತ್ಕಾಲಿಕವಾಗಿ ಗ್ರಾಹಕರಿಗೆ ಕಡಿಮೆ ಬೆಲೆಯ ಲಾಭವಿದ್ದರೂ ಕೂಡ ರೈತರ ಹಿತಾಸಕ್ತಿಯನ್ನ ಕಾಪಾಡದೇ ಇದ್ದರೆ ಬರುವ ದಿನಗಳಲ್ಲಿ ಬೆಲೆ ಏರಿಕೆಯ ಹೊಡೆತ ಮತ್ತೆ ತಗುಲಬಹುದು. ಮುಂದಿನ ದಿನಗಳಲ್ಲಿ ಬೆಲೆಗತಿಯು ಹವಾಮಾನ, ಪೂರೈಕೆ ಬೇಡಿಕೆಯ ಸಮತೋಲನ ಮತ್ತು ರಫ್ತು ನೀತಿಗಳಿಂದ ನೇರ ಪ್ರಭಾವ ಬೀರುವುದೆಂದು ತಜ್ಞರು ವಿಶ್ಲೇಷಿಸ್ತಾ ಇದ್ದಾರೆ. ತಕ್ಷಣ ಕ್ರಮ ಕೈಗೊಳ್ಳದೇ ಇದ್ದರೆ ರೈತರ ಅಸಮಾಧಾನ ಹೆಚ್ಚುವುದರೊಂದಿಗೆ ದೀರ್ಘಕಾಲದಲ್ಲಿ ಬೆಳೆ ಬೆಳೆಯುವ ಆಸಕ್ತಿ ಕುಗ್ಗುವ ಸಾಧ್ಯತೆ ಇದೆ. ಸರ್ಕಾರ ಇದೀಗ ರೈತರಿಗೆ ನೆರವನ್ನ ನೀಡಲು ನಿಗದಿತ ಬೆಲೆಯಲ್ಲಿ ನೇರ ಖರೀದಿ ಕೇಂದ್ರಗಳನ್ನು ಸ್ಥಾಪಿಸುವ, ಶೇಖರಣಾ ಸೌಲಭ್ಯಗಳನ್ನು ಸುಧಾರಿಸುವ, ರಫ್ತಿಗೆ ಉತ್ತೇಜನ ನೀಡುವ ಮತ್ತು ಪರಿಹಾರಧನ ವ್ಯವಸ್ಥೆಯನ್ನು ಒದಗಿಸುವ ಯೋಜನೆಗಳನ್ನು ಪರಿಶೀಲಿಸ್ತಾ ಇದೆ. ತಕ್ಷಣದ ಕ್ರಮದ ಮೂಲಕ ರೈತರಿಗೆ ಆಗಿರುವಂತಹ ನಷ್ಟವನ್ನು ಕಡಿಮೆ ಮಾಡುವುದು ಹಾಗೂ ಭವಿಷ್ಯದಲ್ಲಿ ಬೆಳೆ ಮಾರುಕಟ್ಟೆ ಅಸ್ಥಿರತೆಯನ್ನು ತಡೆಯುವುದು ಮುಖ್ಯ ಅಂತ ಕೃಷಿ ಇಲಾಖೆ ಹೇಳಿದೆ. ಒಟ್ಟಿನಲ್ಲಿ ಈರುಳ್ಳಿ ಬೆಲೆ ಕುಸಿತವು ರೈತರಿಗೆ ಗಂಭೀರ ಸಂಕಷ್ಟವನ್ನು ಉಂಟು ಮಾಡಿದರೂ ಸರ್ಕಾರ ಸಮಯಕ್ಕೆ ತಕ್ಕ ಕ್ರಮವನ್ನು ಕೈಗೊಂಡ್ರೆ ಹಾನಿಯನ್ನ ತಗ್ಗಿಸಲು ಸಾಧ್ಯ. ಇಲ್ಲದಿದ್ದರೆ ರೈತರಿಂದ ಉಂಟಾಗುವ ಅಸಮಾಧಾನ ಭವಿಷ್ಯದ ರಾಜಕೀಯ ಮತ್ತು ಆರ್ಥಿಕ ಸ್ಥಿತಿಗೆ ಪ್ರಭಾವ ಬೀರುವಂತಹ ಸಾಧ್ಯತೆ ಇದೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.